ಟ್ರಸ್ಟ್ ಆಗಿದ್ದು ನಿರಂತರವಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತನ್ನ ಕಾರ್ಯವ್ಯಾಪ್ತಿಯ ಬಾಹುಲ್ಯವನ್ನ ಹೊಂದಿರುವಂತದ್ದು ನಾವೆಲ್ಲರೂ ತಿಳಿದುಕೊಂಡಂತಹ ವಿಚಾರ.
ಆ, ಯಾಕಂತ ಹೇಳಿದ್ರೆ ಬಹಳಷ್ಟು ವಿಚಾರಗಳಲ್ಲಿ, ದೇಶಾದ್ಯಂತ ವಿಚಾರಗಳಲ್ಲಿ, ಬಹಳಷ್ಟು ಬದಲಾವಣೆಗಳಲ್ಲಿ, ಹೊಸ ಪ್ರಯತ್ನಗಳಲ್ಲಿ ದೇಶಕ್ಕೆ ಮುಂಚೂಣಿಯಾಗಿರುವಂಥದ್ದು, ರಾಜ್ಯಕ್ಕೆ ಮುಂಚೂಣಿಯಾಗಿರುವಂಥ ಹಲವಾರು ಪ್ರಯತ್ನಗಳು ಈ ಮಣ್ಣಿಂದ, ದಕ್ಷಿಣ ಕನ್ನಡದಿಂದ ಬಂದಿರುವಂಥ ಉದಾಹರಣೆಗಳಿದೆ. ಅದರಲ್ಲಿ ಕೋಆಪರೇಟಿವ್ ಅಲ್ಲೂ ನಾವು ಸುಮಾರು ನೂರ ಹನ್ನೊಂದು ವರ್ಷದ ಇತಿಹಾಸ ಇರುವಂಥ ಈ ಒಂದು ಬ್ಯಾಂಕ್, ಒಂದು ಇತಿಹಾಸ ಅನ್ನೋದು ಒಂದು ಅಂದ್ರೆ ನಮ್ಮ ಅಜ್ಜನಿಗೆ ಒಂದು ಆನೆ ಇತ್ತು ಅನ್ನುವಂತ ಹೇಳುವಂಥದ್ದು. ಬಟ್ ಈಗ ಹೇಗಿದ್ದೇವೆ ಅನ್ನುವಂಥದ್ದು, ಇವತ್ತಿನ ಬೆಳವಣಿಗೆಗೆ ತಕ್ಕಂತೆ ಹೇಗೆ ಬದಲಾಯಿಸ್ಕೊಂಡಿದ್ದೇವೆ ಅಂತನ್ನುವಂಥದ್ದು, ಅದರಲ್ಲಿ ದೇಶಕ್ಕೆ ಒಂದು ಮುನ್ನುದಾಹರಣೆಯಾಗಿ ಆ, ಇದು ಈ ಒಂದು ಬ್ಯಾಂಕ್ ನೀವೆಲ್ಲರೂ ಸೇರಿ ಕಟ್ಟಿ ನಿರ್ಮಾಣ ಮಾಡ್ತಾ ಇದ್ದೀರಿ. ಅದಕ್ಕೆ ರಾಜೇಂದ್ರ ಕುಮಾರ್ ಅವರ ಅಧ್ಯಕ್ಷರು ಮತ್ತೆ ಎಲ್ಲರಿಗೂ ಆ, ನಾನು ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ. ಆ, ಮತ್ತೆ ಒಳಗ್ ಬಂದಾಗ ಚಂಡೆ ಶಬ್ದ ಕೇಳ್ತು, ಹುಡುಕ್ತಾ ಇದ್ದೆ ಎಲ್ಲಿ ಚಂಡೆ ಕಾಣ್ತಾ ಇಲ್ಲ. ಯಾಕಂದ್ರೆ ಇದು ಒಂದೇ ಕಲರಲ್ಲಿ ಮಹಿಳೆಯರು ಚಂಡೆ ಹೊಡ್ ಮಾಡ್ತಾ ಇರುವಂಥದ್ದು, ಅದಕ್ಕೆ ಕಾಣ್ತಾ ಇಲ್ಲ, ಈ ಹುಡುಗರು ಕಾಣ್ತಾ ಇಲ್ವಲ್ಲ ಅಂತ. ಆ ರೀತಿ ಈ ಒಂದು ಸಮವಸ್ತ್ರ ಮತ್ತು ಎಲ್ಲನೂ ಕೂಡ ನಮ್ಮ ಮಹಿಳೆಯರೇ ಮಾಡುವಂಥದ್ದು ಬಾರಿ ಆ, ನೋಡ್ಲಿಕ್ಕೆ ತುಂಬಾ ಖುಷಿಯಾಗಿರುವಂಥದ್ದು. ಆ, ಇದು ಏನಾದರೂ ಬದಲಾವಣೆ ಆಗ್ಬೇಕಂದ್ರೆ, ಬೆಳವಣಿಗೆ ಆಗ್ಬೇಕಂತ ಹೇಳಿದ್ರೆ ಮನೆಗಳಲ್ಲಿ ಬದಲಾವಣೆ ಆಗ್ಬೇಕು, ಮನೆಗಳಲ್ಲಿ ಬದಲಾವಣೆ ಆಗ್ಬೇಕು. ಮನೆಗೆ ಆ ಬದಲಾವಣೆ ಹೋಗ್ಬೇಕು, ಅಭಿವೃದ್ಧಿ ಹೋಗ್ಬೇಕಂದ್ರೆ ಮಹಿಳೆಯರ ಕೈಯಲ್ಲೇ ಇರುವಂಥದ್ದು. ಮಹಿಳೆಯರು ಬದಲಾವಣೆ ಮಾಡಿದ್ರೆ ಮಾತ್ರ ಅದು ಮನೆಗಳು ಬದಲಾಗ್ತದೆ, ರಾಜ್ಯ ಬದಲಾಗ್ತದೆ, ದೇಶ ಬದಲಾಗ್ತದೆ, ಅಭಿವೃದ್ಧಿ ಆಗ್ತದೆ. ಅದರಲ್ಲೂ ಸಹ ಈ ಒಂದು ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮ ಸುಮಾರು ನಾಲ್ಕೂವರೆ ಐದು ಲಕ್ಷ ಮಹಿಳೆಯರಿಗೆ ಒಂದೇ ರೀತಿಯ ಸಮವಸ್ತ್ರವನ್ನ ಕೊಡುವಂಥದ್ದು ಅನ್ನುವಂಥದ್ದು. ಈಗ ಎಲ್ಲರೂ ಯಾವುದೇ ಭಾವ ಭೇದ ಇಲ್ಲದೆ ಎಲ್ಲರೂ ಒಂದಾಗಿ ಕಾಣುವಂಥ ರೀತಿಯಲ್ಲಿ ಮನಗಳನ್ನ ಒಟ್ಟುಗೂಡಿಸುವಂಥದ್ದು, ಮನೆಗಳನ್ನ ಒಟ್ಟುಗೂಡಿಸುವಂಥದ್ದು ಸಮಾಜವ ನಿರ್ಮಾಣಕಾರಿಯಾದ ಕಾರ್ಯಕ್ರಮ ಅಂತ ನಾನು ಅದನ್ನು ನೋಡ್ತೇನೆ. ಎಲ್ಲರೂ ಒಂದೇ ರೀತಿಯಲ್ಲಿ ಬಂದು ನಿಂತಾಗ ಎಲ್ಲ ಅದು ಸಮಾಜದ ದರ್ಶನವಾಗಿ ಆ ಮಹಿಳೆಯರು ಬಂದು ನಿಂತಾಗ ಕಾಣುತ್ತೆ ಅಂತ ನನಗೆ ಆ ಒಂದು ಭಾವನೆ ಇದೆ. ಆ ಒಂದು ಚಿಂತನೆ ಇಟ್ಕೊಂಡು ಈ ಹಲವಾರು ವರ್ಷಗಳಿಂದ, ಆರು ಏಳು ವರ್ಷದಿಂದ ಮಾಡ್ತಾ ಇದ್ದಾರೆ ಅಲ್ಲ, ಸಮವಸ್ತ್ರ ಮಾಡ್ತಾ ಇರುವಂತ ಇದಕ್ಕೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಆ, ಅದರಲ್ಲೂ ಹತ್ತು ಲಕ್ಷ ತನಕ ನಿಮಗೆ ನೀವು ಮಾಡಬಲ್ಲ ಏನು ಏನಾದರೂ ಆಕ್ಟಿವಿಟೀಸ್ ತಗೊಳ್ಳೋದಾದರೆ ಹತ್ತು ಲಕ್ಷ ತನಕ ನಿಮಗೆ ಸಾಲ ಕೊಡುವಂಥ ರೀತಿಯಲ್ಲಿ ಈ ಒಂದು ಸಂಸ್ಥೆ ಬೆಳೆದು ನಿಂತಿದೆ. ಅದರಲ್ಲೂ ಅವ್ರು ಹೇಳುವಾಗಲೂ ಹೇಳಿದರು, ರಿಕವರಿ ಅಲ್ಲ ರೀಪೇಮೆಂಟ್ ಅಂತ. ನಾವು ಹೋಗಿ ವಸೂಲಿ ಮಾಡೋದಿಲ್ಲ.
ಮತ್ತು ಬಂಧುಗಳು, ಪತ್ರಿಕಾ ಮಿತ್ರರು, ಅತ್ಯಂತ ದೊಡ್ಡ ಕೆಲಸ ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು, ಮಹಿಳೆಯರಿಗೆ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು. ಒಂದು ಮಹಿಳೆ ಶಿಕ್ಷಿತರಾದರೆ ಅದು ಇಡೀ ಕುಟುಂಬ ಶಿಕ್ಷಿತ ಶಿಕ್ಷಣ ಹೊಂದಿದಾಗೆ ಆಗ್ತದೆ. ಒಂದು ಮಹಿಳೆಗೆ ಶಿಕ್ಷಣ ಸಿಕ್ಕಿದ್ರೆ ಅದು ಇಡೀ ಸಮಾಜ ಸುಧಾರಣೆ ಆಗ್ತದೆ. ಒಂದು ಮಹಿಳೆಗೆ ಆರ್ಥಿಕವಾಗಿ ಸಬಲತೆ ಬಂದರೆ ಇಡೀ ರಾಜ್ಯದ ಆರ್ಥಿಕ ಸಬಲತೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳುವುದು ಇದು ಬಹಳ ವರ್ಷಗಳಿಂದ ನಾವು ಪ್ರತಿಪಾದನೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಮಹಿಳೆಯರಿಗೆ ಆರ್ಥಿಕವಾಗಿ ನಾವು ಸಬಲತೆಯನ್ನು ಮಾಡಿದರೆ, ಆರ್ಥಿಕವಾಗಿ ಸ್ವತಂತ್ರ ಆದರೆ ಬಹುಶಃ ಇಡೀ ಕುಟುಂಬ ಅದು ವಿದ್ಯಾಭ್ಯಾಸದಿಂದ ಹಿಡಿದು ತನ್ನ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಎಲ್ಲ ವಿಚಾರಗಳಲ್ಲಿ ಮಹಿಳೆಯರು ಮಾಡ್ತಕ್ಕಂಥ ಎಲ್ಲ ಆರ್ಥಿಕ ಚಟುವಟಿಕೆಗಳಿರ್ಬೋದು, ಸಾಮಾಜಿಕ ಕಾರ್ಯಕ್ರಮಗಳಿರ್ಬೋದು, ಉದ್ಯಮಕ್ಕೆ ಅವರು ಮಾಡ್ತಕ್ಕಂಥ ಕೆಲಸಗಳಿರ್ಬೋದು, ಈ ಎಲ್ಲವೂ ಒಂದು ಶಿಸ್ತು ಮತ್ತು ಸಮಾಜದ ಎಲ್ಲ ರೀತಿಯ ಪರಿಮಿತಿ ಒಳಗಡೆ ನಡೀತದೆ ಅಂತ ಹೇಳುವುದನ್ನು ನಾವು ನಂಬಿಕೊಂಡಿದ್ದೇವೆ. ಇವತ್ತು ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಸುಮಾರು ಮೂವತ್ತೊಂದು ವರ್ಷಗಳಿಂದ ಈ ಒಂದು ಬ್ಯಾಂಕಿನ ಚುಕ್ಕಾಣಿಯನ್ನು ಹಿಡಿದ ಮೇಲೆ ಅವರು ಮಾತ್ರ ಬೆಳೆದದ್ದು ಅಥವಾ ಅವರ ಕೆಲಸ ಮಾಡ್ತಕ್ಕಂಥವರ ಗೌರವ ಜಾಸ್ತಿ ಆಗಿದ್ದಲ್ಲ, ಇಡೀ ರಾಜ್ಯದಲ್ಲಿ, ದೇಶದಲ್ಲಿಯೇ ಸಹಕಾರಿ ಸಂಸ್ಥೆಯ ಮೂಲಕ ಸಮಾಜದ ಎಲ್ಲ ವರ್ಗಗಳ ಜನರಿಗೂ ಅದು ಮುಟ್ಟುವ ಕೆಲಸ ಆಗ್ತದೆ ಅಂತ ಹೇಳುವುದನ್ನ ಇಡೀ ದೇಶಕ್ಕೆ ತೋರಿಸಿಕೊಟ್ಟಂತ ಒಬ್ಬ ಸಹಕಾರಿ ಇದ್ರೆ ಅದು ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. This is most accepted fact. ನಮ್ಮ ಕಾನೂನಿನಲ್ಲಿ ಒಂದು ಸೇಯಿಂಗ್ ಇದೆ, established fact need not be proved ಅಂತ. ಎವಿಡೆನ್ಸ್ ಆಕ್ಟಿನ ಒಳಗಡೆ ಯಾವ ಎಸ್ಟಾಬ್ಲಿಷ್ಡ್ ಫ್ಯಾಕ್ಟ್ ಇದೆಯೋ ಅದನ್ನು ಮತ್ತೆ ಪ್ರೂವ್ ಮಾಡಬೇಕಾಗಿಲ್ಲ. ಊಟ ಮಾಡದೆ ಮನುಷ್ಯನು ಬದುಕೋದಿಲ್ಲ, ಶ್ವಾಸ ಇಲ್ಲದೆ ಮನುಷ್ಯ ಜೀವ ಇರೋದಿಲ್ಲ. These are all the established fact. ಅದೇ ರೀತಿ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿಯಾದರೂ ಸಹಕಾರಿ ಸಂಸ್ಥೆ ಬಗ್ಗೆ ನಾವು ಮಾತಾಡಿದರೆ ಮೂವತ್ತೊಂದು ವರ್ಷಗಳಿಂದ ಈ S C D C bank ನಡ್ಕೊಂಡು ಬಂದಂತಹ ರೀತಿ, ಅದರ ಬೆಳವಣಿಗೆಗಳು ಮತ್ತು ಅದರ ಎಲ್ಲ ಚಿಂತನೆಗಳು, ಸಹಕಾರಿಗೆ ಎಲ್ಲ ಏನೆಲ್ಲ ಚಿಂತನೆಗಳಿದೆಯೋ ಅದು ಸಮಾಜಕ್ಕೆ ವಿಸ್ತರಣೆ ಮಾಡಿ ಮಹಿಳೆಯ ಗುಂಪುಗಳನ್ನು, ಸ್ವಸಹಾಯ ಗುಂಪುಗಳನ್ನು ರಚನೆ ಮಾಡಿ ಆರ್ಥಿಕ ಸಬಲತೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಥೆ ಇದ್ದಿದ್ರೆ ಅದು ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಬೆಳೆಸಿಕೊಂಡು ಬಂದಿದ್ದಾರೆ. ಇವತ್ತು ಸರ್ಕಾರಗಳು, ಬಹುಶಃ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲತೆ ಕೊಡಬೇಕು, ಮಹಿಳೆಯರು ಮುಖ್ಯವಾಹಿನಿಗೆ ಬರಬೇಕು, ಅವರು ಉದ್ದಿಮೆಗಳನ್ನು ಮಾಡಬೇಕು, ಅವರು ಸಮಾಜದಲ್ಲಿ ತನ್ನ ಗೌರವದಿಂದ ಬದುಕಬೇಕು ಅಂತ ಹೇಳುವ ರೀತಿಯಲ್ಲಿ ಬಹುಶಃ ಐದು ಗ್ಯಾರಂಟಿಗಳಲ್ಲಿ ನಾಲ್ಕು ಗ್ಯಾರಂಟಿಗಳು ಮಹಿಳೆಯರಿಗೋಸ್ಕರನೇ ಮಾಡಿ ಬಹುಶಃ ನಾಲ್ಕೂವರೆ ಕೋಟಿ, ಕರ್ನಾಟಕ ರಾಜ್ಯದ ಏಳು ಕೋಟಿಯಲ್ಲಿ ನಾಲ್ಕೂವರೆ ಕೋಟಿ ಮಂದಿಗೆ ಇವತ್ತು ನೇರವಾಗಿ ಎರಡು ಸಾವಿರ ರೂಪಾಯಿ ಅವರ ಅಕೌಂಟ್ಗೆ ಕಳಿಸ್ತಕ್ಕಂಥದ್ದು, ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡತಕ್ಕಂಥದ್ದು. ಮಾಡ್ತೀರಾ ಇಲ್ಲ? ಉಚಿತ ಪ್ರಯಾಣ ಉಂಟಾ ಇಲ್ವಾ? ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ಅವರಿಗೆ ಬಿ ಪಿ ಎಲ್ ಕಾರ್ಡನ್ನು ಕೊಟ್ಟು ಅನ್ನಭಾಗ್ಯವನ್ನ ದೊರಕಿಸಿಕೊಟ್ಟಿರ್ತಕ್ಕಂಥದ್ದು. These are all the program. ಇವತ್ತು ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು ಅಂತ ಬಾಯಲ್ಲಿ ಮಾತಾಡಿದರೆ ಸಾಲದು. ಯಾರು ಅದನ್ನ ಹೋಗಿ ಮಾಡ್ತಾರೆ, ಯಾರು ಅವರ ಸಮಸ್ಯೆಗಳನ್ನ ತಿಳಿದುಕೊಳ್ತಾರೆ? ಇವತ್ತು ಮಹಿಳೆಯರಿಗೆ ಕೊಡ್ತಕ್ಕಂಥ ಸಾಲ ಎಷ್ಟು? ಹತ್ತು ಲಕ್ಷವರೆಗೆ ಮಹಿಳೆಯರು ತಮ್ಮ ಉದ್ದಿಮೆಯನ್ನು ಮಾಡಲಿಕ್ಕೆ ಸಾಲವನ್ನು ಪಡೆಯತಕ್ಕಂಥ ಒಂದು ಯೋಜನೆ ಇದೆ ಅಂತ ಮಾತನ್ನ ಹೇಳಿ. ಇವತ್ತು ಮಹಿಳೆಯರಿಗೆ ಎಲ್ಲಿಯಾದರೂ ತೊಂದರೆ ಆದಾಗ ರಾಜೇಂದ್ರ ಕುಮಾರ್ ಅವರೇ, ಈಗಾಗಲೇ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಮವಸ್ತ್ರವನ್ನು ವಿತರಿಸಿ ನಿರ್ಗಮಿಸಿರುವ ಸನ್ಮಾನ್ಯ ಮುಲ್ಲೈ ಮುಹಿಲನ್ ಜಿಲ್ಲಾಧಿಕಾರಿಗಳು, ದಕ್ಷಿಣ ಕನ್ನಡ ಜಿಲ್ಲೆ, ಅದೇ ರೀತಿ ಈಗಾಗಲೇ ನಮ್ಮ ಜೊತೆ ಸೇರಿಕೊಂಡಿರುವ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ
ಮುಂದಿನ ಪ್ರೇರಕರು ಜಯಂತಿ, ಮೈತ್ರಿ ನವೋದಯ ಸ್ವಸಹಾಯ ಗುಂಪು ಸುರತ್ಕಲ್, ಅಧ್ಯಕ್ಷರು ಗೀತಾ, ಕಾರ್ಯದರ್ಶಿ ರತ್ನಾವತಿ. ಈ ಸಮವಸ್ತ್ರ ವಿತರಣೆ ಎಂಟನೇ ಬಾರಿ ಸಮವಸ್ತ್ರ ವಿತರಣೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಇತರ ಜಿಲ್ಲೆಗಳಲ್ಲಿ ಸರಿಸುಮಾರು ಆರೇಳು ಬಾರಿ ಇಂತಹ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಆ ಸಹಭಾಗಿಯ ದ್ಯೋತಕವಾಗಿ ಸಮವಸ್ತ್ರದ ವಿತರಣೆ ಅನ್ನುವಂತಹದ್ದು ಬಹಳ ಅರ್ಥ.
ಅದು ಮಾತ್ರವಲ್ಲ, ಅವತ್ತು ನಾನು ಬಂದವರ ಹತ್ರ ಒಂದು ಮನವಿಯನ್ನು ಮಾಡಿಕೊಂಡೆ. ನಮ್ಮ ಜಿಲ್ಲೆಯ ಕೆಲವು ಕಡೆಗಳಲ್ಲಿ ಕಷ್ಟದ ಪರಿಸ್ಥಿತಿ ಇರುವಾಗ ನನಗೆ ಒಂದು ಎರಡು ಆಂಬುಲೆನ್ಸ್ ಕೊಡಬೇಕು ಸರ್ ಅಂತ ಕೇಳಿಕೊಂಡೆ. ನಿಜಕ್ಕೂ ಒಂದು ನಿಮಿಷ ಆಲೋಚನೆ ಮಾಡಿದರೆ ಎರಡು ಆಂಬುಲೆನ್ಸನ್ನು ಜಿಲ್ಲಾಡಳಿತದ ವ್ಯವಸ್ಥೆಗೆ ನಾವು ಕೇಳಿದ ಕೂಡಲೇ ಮರು ದಿವಸವೇ ವ್ಯವಸ್ಥೆ ಮಾಡಿಕೊಟ್ಟಂಥ ಒಂದು ಬಹಳ ದೊಡ್ಡ ರೀತಿಯ ಒಂದು ಕೊಡುಗೆಯನ್ನು ಕೊಟ್ಟಂಥ ಒಂದು ಸಾಧಕರು ಅಂತ ನಾನು ಹೇಳಬಹುದು. ಹೀಗೆ ಕೊರೋನಾದ ಬಗ್ಗೆ ನಾನು ಹೇಳಿದೆ. ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ವ್ಯವಸ್ಥೆಗೆ, ಜಿಲ್ಲಾಡಳಿತಕ್ಕೆ, ಈ ಜಿಲ್ಲೆಯ ನಾಗರಿಕರಿಗೆ ಬಹಳ ದೊಡ್ಡ ರೀತಿಯಲ್ಲಿ ಎಲ್ಲ ಕೊಡುಗೆಗಳನ್ನು ಕೊಡ್ತಾ ಒಂದು ಕೊಡುಗೆ ದಾನಿ ಮುಖಾಂತರ ಬಹಳ ದೊಡ್ಡ ರೀತಿಯಲ್ಲಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆ, ಈ ಕರಾವಳಿಯ ಈ ತುಳುನಾಡಿನ ಸರ್ವ ದೇವದೈವಗಳು ವಿಶೇಷವಾಗಿ ಅವರಿಗೆ ಇನ್ನಷ್ಟು ಆರೋಗ್ಯ ಆಯುಷ್ಯವನ್ನು ಕೊಡ್ತಾ ಇನ್ನಷ್ಟು ಇದೇ ರೀತಿಯ ಸೇವೆಯನ್ನು ಮಾಡುವಂಥ ರೀತಿಯ ಒಂದು ವಿಶೇಷವಾದಂಥ ಶಕ್ತಿಯನ್ನು ಆ ಭಗವಂತ ಕೊಡಬೇಕು. ಹಲವು ಕಡೆಗಳಲ್ಲಿ ಅವಕಾಶಗಳಿದ್ದವರು ಕೂಡ ಅದನ್ನು ಮಾಡೋದಿಲ್ಲ. ಆದರೆ ಇದ್ದಂಥ ಅವಕಾಶಗಳು ಬಹಳ ಎಲ್ಲ ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಮಾಡಿಕೊಳ್ತಾ ಸಮಾಜದ ಎಲ್ಲ ಬಂಧುಗಳಿಗೆ ಮುಖ್ಯವಾಹಿನಿಗೆ ತರುವಂಥ ದೃಷ್ಟಿಯಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಯಾರೆಲ್ಲ ಬರ್ತಾರೆ ಅವರಿಗೆ ನಮ್ಮ ಬ್ಯಾಂಕಿಂಗ್ ಮುಖಾಂತರ ವಿಶೇಷ ರೀತಿಯ ಸಾಲ ಅದು ಅವರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಕೊಡುವಂಥದ್ದು. ಇವತ್ತು ಈ ಸ್ವಸಹಾಯ ಗುಂಪು ಇದರಲ್ಲಿ ಕೂಡ ಆ ಗುಂಪಿನೊಳಗಡೆ ಅವರಿಗೆ ಆರ್ಥಿಕವಾಗಿ ಅವರು ಸ್ವಾವಲಂಬಿ ಆಗಬೇಕು, ಆರ್ಥಿಕವಾಗಿ ಶಕ್ತಿಯನ್ನು ಕೊಡಬೇಕು ಅಂತ ಒಂದು ದೃಷ್ಟಿಯಲ್ಲಿ ಬೇರೆ ಬೇರೆ ಯೋಜನೆಗಳನ್ನು ಅವರು ಹಾಕೊಂಡಿದ್ದಾರೆ. ಆ ಸ್ವಸಹಾಯ ಸಂಘದಲ್ಲಿರುವಂಥ ಮಹಿಳೆಯರ ಮಕ್ಕಳು ವೈದ್ಯಕೀಯ ಅಥವಾ ಇಂಜಿನಿಯರಿಂಗ್ ಅಥವಾ ಬೇರೆ ಬೇರೆ ರೀತಿಯ ಶಿಕ್ಷಣವನ್ನು ಪಡ್ಕೊಳ್ಬೇಕು ಅಂತ ಹೇಳುವಂಥದ್ದಾದ್ರೂ ಕೂಡ ಅವರು ದೊಡ್ಡ ರೀತಿಯ ಕೊಡುಗೆಯನ್ನು ಕೊಡ್ತಾ ಇರುವಂಥದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ, ಕಿವಿಯಾರೆ ಕೇಳಿದ್ದೇನೆ. ಹಲವಾರು ಜನರು ನಮ್ಮ ಹತ್ರ ಬರ್ತಾರೆ, ನಾವು ಸ್ವಸಹಾಯ ಸಂಘದಲ್ಲಿ ನವೋದಯದಲ್ಲಿದ್ದೇವೆ, ನಮ್ಮ ಮಕ್ಕಳಿಗೆ ಆ ಸ್ವಸಹಾಯ ಸಂಘದಲ್ಲಿ ಇದ್ದ ಕಾರಣ ಇವತ್ತು ನಮ್ಮ ಮಕ್ಕಳು ಇಂಜಿನಿಯರಿಂಗ್ ಕಲಿತಾ ಇದ್ದಾರೆ, ಹಾಗಾಗಿ ರಾಜೇಂದ್ರ ಕುಮಾರ್ ಅವರ ಸಹಕಾರದಿಂದ ನಮ್ಮ ಮಕ್ಕಳು ಇಂಜಿನಿಯರಿಂಗ್ ಕಲಿತಾ ಇದ್ದಾರೆ ಅಂತ ಹೇಳುವಂಥ ಮಾತನ್ನ ನಮ್ಮ ಹತ್ರ ಹೇಳುವಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಖುಷಿ ಆಗುತ್ತೆ. ನಿಜವಾಗಿ ವಿದ್ಯೆಯನ್ನ ಕೊಡುವಂಥ ಸಂದರ್ಭದಲ್ಲಿ ಅವರಿಗೆ ಬಹಳ ದೊಡ್ಡ ರೀತಿಯಲ್ಲಿ ಜೀವನದಲ್ಲಿ ಯಶಸ್ವಿಯಾಗಿ ತಮ್ಮ ಜೀವನವನ್ನು ನಡೆಸ್ಕೊಳ್ಳಿಕ್ಕೆ ವಿದ್ಯೆ ಕೊಟ್ಟರೆ ಸಾಕು. ಹಣ ಸಂಪಾದನೆ ಮಾಡಿಕೊಟ್ರೆ ಯಾರಾದರೂ ಕಳ್ಳರು ಕೊಂಡೋಗ್ಬೋದು, ವಿದ್ಯೆಯನ್ನು ಕೊಟ್ಟರೆ ಅವರಿಗೆ ಏನು ಯಾರನ್ನ ಕೊಂಡೋಗ್ಲಿಕ್ಕಾಗಲ್ಲ. ಹಾಗಾಗಿ ವಿದ್ಯೆಯನ್ನು ಕೊಡುವಂಥ ಕೆಲಸ ಕಾರ್ಯಗಳು ಹೀಗೆ ಬೇರೆ ಬೇರೆ ರೀತಿಯ ಕೊಡುಗೆಗಳನ್ನು ಅವರು ಕೊಡ್ತಾರೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ, ಬಹಳ ಅಭೂತಪೂರ್ವವಾಗಿದೆ. ಇನ್ನು ಮುಂದೆ ಕೂಡ ಇದೇ ರೀತಿಯ ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮಗಳು ಅವರ ಮುಖಾಂತರ ನಿರಂತರವಾಗಿ ಯಶಸ್ವಿಯಾಗಿ ಅನುಷ್ಠಾನ ಆಗ್ತಾ ಬರುತ್ತೆ. ಅದು ಮಾತ್ರವಲ್ಲ, ಅವರ ಕೊಡುಗೈ ದಾನಿಗಳು ಅಂತ ಹೇಳಿದ್ರೆ, ಭಟ್ರೆ ಮೊನ್ನೆ ಆ, ನಾವು ಮದ್ದೂರು ದೇವಸ್ಥಾನದ ಜೀರ್ಣ ಇದು ಬಹಳ ದೊಡ್ಡ ಕಾರ್ಯಕ್ರಮ ಆಗ್ತಾ ಇದೆ. ಆ, ಹೊರೆ ಕಾಣಿಕೆ, ಅವರ ಹತ್ರ ಹೊರೆ ಕಾಣಿಕೆಯಲ್ಲಿ ಅವರಿಗೆ ಕೇಳಿದೆ, ಕೈಯಲ್ಲಿ ಜೋಡಿಸ್ಕೊಂಡು ದೊಡ್ಡ ಕೊಡುಗೆಯನ್ನು ನೀವು ಕೊಡಬೇಕು ಅಂತ. ಅಲ್ಲೇ ಎದ್ದು ನಿಂತು ದೊಡ್ಡ ಕೊಡುಗೆಯನ್ನು ಘೋಷಣೆ ಮಾಡಿ.
ಅಂಚೆನೆ ಒಂಜಿ ಮಲ್ಲ ಒಂಜಿ ಪುದರ್ ಬೈದಿನ ಸುಂದರಾಮ್ ಶೆಟ್ರು. ಆ ದಾಯಗಂಡ ಒಂಜಿ ಫಿಫ್ತ್ ಸ್ಟ್ಯಾಂಡರ್ಡ್ ದಿಂದ ಟೆಂತ್ ಸ್ಟ್ಯಾಂಡರ್ಡ್ ಫೇಲ್ ಆತಿನ ಪೊಂಜಿನಕ್ಲೆಗ್ಲ ಒಂಜಿ ಜಾಬ್ಸ್ ತಿಕ್ಕೊಂದಿತ್ತು. ಕ್ಲರಿಕಲ್ ಆವಡ್, ಅಟೆಂಡರ್ ಆವಡ್, ಆಫೀಸರ್ಸ್ ಆವಡ್, ಇಲ್ಲಿ ಮಲ್ಲ ಮಲ್ಲ ಚೇರ್ಮನ್ಸ್ ಮುಟ್ಲ ಪೋತಿನ ಒಂಜಿ ಸಂದರ್ಭ ಬೈದನು. ಅಂಚೆನೆ ರಾಜೇಂದ್ರ ಕುಮಾರ್ನ ಒಂಜಿ almost hundred branches, hundred and more branches ಉಪ್ಪು. ಅಂಚೆನೆ ಒಂಜಿ ಪೊಂಜನಕ್ಲ ಒಂಜಿ ಇನಿ ಯೂನಿಫಾರ್ಮ್ ಅವು ಈಕ್ವಲ್ ಯೂನಿಫಾರ್ಮ್ ಆವಡ್ ಬಂದು ಆಯ್ತು ಒಂಜಿ ಒಂಜಿ ಡ್ರೀಮ್ ಒಂದು ಬಂಡ ಮಲ್ಲ ಡ್ರೀಮ್ ಆರ. ದಾಯೆಗಂಡ ಇತ್ತೆ ಚೇಂಬರ್ ಉಪ್ಪುನ ಡಿ ಸಿ ಒಂಜಿ ಪಾತ್ರ ಅಂಡೆ ಇಡೀ ಇಡೀ ಎಂಕಲ ಇಡೀ ಇಂಡಿಯಾ ಇಡೀ ಡಿಸ್ಟ್ರಿಕ್ಟ್ ಆವಡ್, ಇಡೀ ಸ್ಟೇಟ್ ಆವಡ್, ಒಂಜಿ ಫುಲ್ ಲೋನ್ ಕಟ್ಟುನಂದು ಬಂಡ ನಮ್ಮ ಪುಂಜನಾಕುಲು ಅಂತಂದು. ಇಂಚ ಒಂಜಿ ಕಟ್ಟುನಾಕುಲು ಇಡೀ ಇಂಡಿಯಾ ಏರ್ಲಪ್ಪ ಹಂಡ್ರೆಡ್ ಪರ್ಸೆಂಟ್ ಲೋನ್ ಕಟ್ಟುನಾಕುಲು ಬಂದು ಒಂಜಿ ಬಾರಿ ಒಂಜಿ ಹೆಮ್ಮೆ ಆಂಡ್. ದಾಯೆಗಂಡ ಒಂಜಿ ಕಾಲೋಡು ಜನಾರ್ದನ ಪೂಜಾರಿ ಡೆಪ್ಯೂಟಿ ಫೈನಾನ್ಸ್ ಮಿನಿಸ್ಟರ್ ಆದಿತ್ತೇರು ಮನಮೋಹನ್ ಸಿಂಗ್ನ ಟೈಮ್. ಲೋನ್ ಮೇಲ ಆದಿತ್ತು. ಲೋನ್ ಮೇಲೆ ಲೋನ್ ಮಸ್ತ್ ಏರಿಯಾಗಳ ಲೋನ್ ಲೋನ್ ತಿಕ್ಕೊಂದು ಹೆಚ್ಚು ನಿಮಿಷ ವಿದೌಟ್ ಇಂಟ್ರೆಸ್ಟ್ ಅದು ಪೋಡಿ four percent minimum interest ಪೋಡು ಫೋರ್ ಪರ್ಸೆಂಟ್ ಅಂತ. ಬಟ್ ನೆಟೆ ಅಪಗ ಕಟ್ಟೊಂದು ಇಜ್ಜಾಂಡ ಆ ಒಂದು ಸಂದರ್ಭ ಅಂಚ ಇತ್ತು. ಬಟ್ ಇಡೀ ನೇತೂನಾಗ ಹಂಡ್ರೆಡ್ ಪರ್ಸೆಂಟ್ ಒಂಜಿ ಐನ್ ಮನಿ ಬ್ಯಾಕ್ ಇದು ಹೆಚ್ಚಿನ ಐನ್ ಕಟ್ಟುನ ಲೋನ್ ಕಟ್ಟುನ ಅಂತ ಕೇನ್ನಾಗ ಬಾರಿ ಒಂಜಿ ಪ್ರೌಡ್ ಆಪುಂಡು. ಯಾಕಂದ್ರೆ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಲಿಟರೇಟ್ ಡಿಸ್ಟ್ರಿಕ್ಟ್, ಒಂಜಿ ತೌಸಂಡ್ ಏಟ್ ಹಂಡ್ರೆಡ್ ಇನ್ಸ್ಟಿಟ್ಯೂಷನ್ಸ್ ನಮ್ಮ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್. ಅಂಚನೆ ಒಂಜಿ ಎರಡು ಸಾವಿರ ಟೆಂಪಲ್ಸ್ ಇಜಿಂಡ ನಾಗಬನ ಭೂತಸ್ಥಾನ ಬೇತೆ ಬೇತೆ ಇದು ಉಂಟು. నేను ತೂನಾಗ ನಂಗೆ ಬಾರಿ ಬಾರಿ ರೋಮಾಂಚನ ಆಪುಂಡು. ದಾಯೆಗಂಡ ಇದು ನಾನು ಅದಾನಿನ ಎಕ್ಸಾಂಪಲ್ ತಗೊಂಡು ಸೆವೆನ್ ಸ್ಟ್ಯಾಂಡರ್ಡ್ ಡ್ರಾಪ್ ಔಟ್ ಆದ ಆರ್ ಇಡೀ ವರ್ಲ್ಡ್ ಇಂಡಿಯಾದ top most business man number one, world number two ಬತ್ತೆ. ಬಟ್ ನಮ್ಮ ಡಿಸ್ಟ್ರಿಕ್ಟ್ ಏತ ತೂಪ ದಾಯೆಗಂಡ ಹೈಲಿ ಎಜುಕೇಟೆಡ್, ಮಸ್ತ್ ರೆವಲ್ಯೂಷನರೀಸ್ ಬೇತೆ ಬೇತೆ ಯು ಎಸ್ ಮಲ್ಯ ಆಯ್ತಾರೆ ಎಂ ಪಿ ಆದ ನಮ್ಮ ಎನ್ I T K ಅವರು ಏರ್ಪೋರ್ಟ್ ಅವರು ಬೇತೆ ಬೇತೆ ಇದು ಮಾಡ್ತಾರೆ. ಪೊಲಿಟಿಕಲ್ ಎಟ್ಲ ಏರ್ ಪೊಲಿಟಿಕಲಿ ದುಂಬೋತೆ ಅಪ್ಪು ಹೆಚ್ಚು ಹೆಚ್ಚಾದ ಇಲೆಕ್ಷನ್ ಸೋತು ಒಪ್ಪು ಜಾಸ್ತಿ. ದಾಯೆಗಂಡ ಒಂಜಿ ರೆವಲ್ಯೂಷನ್ ಚೇಂಜ್ ಕಾರಣಾಗ ಕಂಡಪಟ್ಟೆ ಇದು ಆಪುಂಡು. ಇಂಚಿನ ಕೆಲಸ ಸರ್ತಿ ಜನಗಳು ಸಹಾಯ ಆಪುಜಿ. ಬಟ್ ರಾಜೇಂದ್ರ ಕುಮಾರ್ ಏತ ಒಂಜಿ ದಶಕಗಳು ಮಲ್ತೊಂದಿಲ್ಲ. ಐನ್ ತೂನಾಗ ಒಂಜಿ ಮಲ್ಲ ರೆವಲ್ಯೂಷನ್ ನಮ್ಮ ಇಡೀ ಒಂಜಿ ಡಿಸ್ಟ್ರಿಕ್ಟ್. ದಾಯೆಗಂಡ ಒಂಜಿ ಮಲ್ಲ ಎಜುಕೇಶನ್ ರಿಫಾರ್ಮ್ ಮಲ್ಪ ಸುಂದರಾಮ್ ಶೆಟ್ಟಿ ಲೆಕ್ಕ ನಾರ್ಲ ಹೆಚ್ಚು ನಿಮಿಷ nine standard drop out, but one of the greatest chairmans ಆತೇರು ನಮ್ಮ ಇಂಡಿಯಾ. ಅಂಚೆನೆ Rajendra Kumar the way is going about ಮೊದಲು ಒಂಜಿ ರೆವಲ್ಯೂಷನ್. ನನ್ನದ ಒಂಜಿ ನೆಟ್ ಯಾನ್ ಏಪಲ ಆಡ ದುಮ್ಲ ಮಾಡೋದಿತ್ತೆ ಒಂಜಿ ಕೋಆಪರೇಟಿವ್.
ಭೋಜಪ್ಪ ಗೌಡ ಪರವಾಗಿ ಪತ್ನಿ ಗೀತಾ ಕುಮಾರಿ ವೇದಿಕೆ ಬರಬೇಕು. ಒಂದು ಲಕ್ಷದ ಪರಿಹಾರ ಮೊತ್ತವನ್ನ ಸ್ವೀಕಾರ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಅದರೊಂದಿಗೆ ಗೌರವವನ್ನ ಸಂಪಾದನೆಯನ್ನು ಮಾಡ್ತಾರೆ. ಸತೀಶ್ ಇರ ವೇದಿಕೆ ಬಂದು ಒಂದು ಗೌರವವನ್ನು ತಾವು ಸ್ವೀಕರಿಸಬೇಕು. ಸತೀಶ್ ಇರ ಇವರಿಗೆ ಅಧ್ಯಕ್ಷರು ಗೌರವವನ್ನು ಸಲ್ಲಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ತಾವೆಲ್ಲರೂ ಜೋರಾದ ಕೈ ಚಪ್ಪಾಳೆ ಇವರಿಗೆ ಅಭಿವಂದನೆಯನ್ನು ಸಲ್ಲಿಸಬೇಕು. ಧನ್ಯವಾದಗಳು.
ಆಶೀರ್ವಾದ ಮಾಡಿದರು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು. ಅವರು ಕೂಡ ಬೆಳ್ತಂಗಡಿ ತಾಲೂಕಿನಲ್ಲಿ ಅವರದ್ದೇ ಆದಂಥ ಒಂದು ಈ ಗುಂಪುಗಳನ್ನು ರಚಿಸಿಕೊಂಡು ನಡೆಸಿದ್ರು. ನನಗೆ ಹೇಳಿದ್ರು, ನಿನಗೆ ಜಿಲ್ಲೆಯಲ್ಲಿ ಮಾಡಲಿಕ್ಕೆ ಶಕ್ತಿ ಇದೆ, ಅವಕಾಶ ಇದೆ, ನೀನು ಪ್ರಾರಂಭ ಮಾಡು ಹೇಳಿ ಎರಡು ಸಾವಿರದ ಇಸ್ವಿ ಜನವರಿಯಲ್ಲಿ ನಮ್ಮ ಕಾರ್ಕಳದಲ್ಲಿ ನಮ್ಮ ಫ್ಯಾಕ್ಟರಿಯ ಜಾಗದಲ್ಲಿ ಮೊದಲನೇ ಸಭೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ನೆನಪು ನನಗೆ. ಆಗ ಡಿ ಕೆ ಶಿವಕುಮಾರ್ ಅವರು ಈಗಿನ ಉಪಮುಖ್ಯಮಂತ್ರಿ, ಸಹಕಾರ ಸಚಿವರಾಗಿದ್ದರು. ಅವರು ಬಂದರು. ಅವರು ಸಮ್ಮುಖದಲ್ಲಿ ಆ ದಿವಸ ನಾನು ಎಣಿಸಿದ ಒಂದು ಎರಡು ಸಾವಿರ ಮಹಿಳೆಯರು ಸೇರ್ಬೋದಂತ. ಆದರೆ ಆ ದಿವಸವೇ ಒಂಬತ್ತೂವರೆ ಸಾವಿರ ಮಹಿಳೆಯರು ಮೊದಲ ದಿವಸದ ಉದ್ಘಾಟನೆಯಲ್ಲಿ ಬಂದು ನನಗೆ ಶಕ್ತಿ ಕೊಟ್ಟರು, ಪ್ರೇರಣೆಯನ್ನು ನೀಡಿದರು, ನಾವು ನಿಮ್ಮ ಹಿಂದೆ ಇದ್ದೇವೆ ಅನ್ನುವಂಥದ್ದನ್ನು. ಆವತ್ತಿನಿಂದ ನಾವು ಹಿಂದೆ ನೋಡಿದ್ದಿಲ್ಲ. ಬೆಳೀತಾ ಬೆಳೀತಾ ಇವತ್ತು ಸಂಖ್ಯೆ ನಮ್ಮದು ಐದು ಲಕ್ಷದವರೆಗೆ ಹತ್ರ ಹತ್ರ ಮುಟ್ತಾ ಇದೆ. ಪ್ರತಿ ಮನೆಯಲ್ಲೂ ಒಬ್ಬ ಸ್ತ್ರೀ ನಮ್ಮ ಗುಂಪಿನಲ್ಲಿ ಹೆಚ್ಚಾಗಿ ಇದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದೆ. ಇವತ್ತು ನಮ್ಮ ಜಿಲ್ಲೆಯ ಒಂದು ಮಹಿಳೆಯರ ಸ್ವಾವಲಂಬಿತನ ಅಭಿವೃದ್ಧಿಯನ್ನು ಕಂಡು ಬೇರೆ ಜಿಲ್ಲೆಯಲ್ಲಿಯೂ ಕೂಡ ನಮ್ಮ ಗುಂಪನ್ನು ಪ್ರಾರಂಭ ಮಾಡಲಿಕ್ಕೆ ಅವರಿಂದ ಬೇಡಿಕೆ ಬಂತು. ಆದರೆ ಸಂಪನ್ಮೂಲದ ಕೊರತೆಯಿಂದ ನಾವು ಈ ಎಂಟು ಜಿಲ್ಲೆಗಳಲ್ಲಿ ಈ ಗುಂಪನ್ನು ಪ್ರಾರಂಭ ಮಾಡಿ ಅದನ್ನು ಯಶಸ್ವಿಯಾಗಿ ನಡೆಸ್ತಾ ಇದೆ. ನಮ್ಮ ದೇವಿಪ್ರಸಾದ್ ಹೇಳಿದ ಹಾಗೆ ನಮ್ಮ ಇಪ್ಪತ್ತೈದನೇ ವರ್ಷದ ರಜತ ಸಂಭ್ರಮವನ್ನು ದೇಶಕ್ಕೆ ಮಾದರಿಯಾಗಿ, ರಾಜ್ಯಕ್ಕಲ್ಲ ದೇಶಕ್ಕೆ ಮಾದರಿಯಾಗಿ ಒಂದೂವರೆ ಲಕ್ಷ ಜನ ಮಂಗಳೂರಿನ ನೆಹರು ಮೈದಾನದಲ್ಲಿ ಒಂದೇ ಸಮವಸ್ತ್ರದಲ್ಲಿ ಶಿಸ್ತುಬದ್ಧವಾಗಿ ಸೇರುವಂಥ ಒಂದು ಸಭೆ ದೇಶದಲ್ಲಿ ಇದ್ದರೆ ಅದು ನಾಳೆ ನೀವು ನಡೆಯುವಂಥ ನಿಮ್ಮ ಸಭೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ದೇಶದಲ್ಲಿ ಎರಡು ಲಕ್ಷ ಜನ ಸೇರಿರ್ಬೋದು, ಮೂರು ಲಕ್ಷ ಜನ ಸಭೆ ಸೇರಿರ್ಬೋದು, ಆದರೆ ಮಹಿಳೆಯರು ಒಂದೇ ಸಮವಸ್ತ್ರದಲ್ಲಿ ಅದು ಸೇರುವಂತಹ ಒಂದು ಅವಕಾಶ ಇದ್ದರೆ ಅದು ನಿಮಗೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಗಿನ್ನಿಸ್ ರೆಕಾರ್ಡ್ ಅಂತ ನಮ್ಮ ಮಿತ್ರ ವೇದವ್ಯಾಸ ಕಾಮತ್ ಶಾಸಕರು ಹೇಳ್ತಾರೆ. ಯಾರಿಗೂ ಆಗುವುದಿಲ್ಲ, ಅದು ನಿಮ್ಮಿಂದ ಮಾತ್ರ ಸಾಧ್ಯತೆ ಇದೆ. ನಾವು ಸುಮಾರು ಆರನೇ ಸಲ ಈ ಸಮವಸ್ತ್ರ ಕೊಡ್ತಾ ಇದ್ದೀವಿ. ಯಾಕೆ ನಿಮ್ಮ ಹತ್ರ ಸೀರೆ ತಗೊಳ್ಳಿಕ್ಕೆ ದುಡ್ಡಿಲ್ಲ, ಕೈ ತುಂಬ ಬಂಗಾರ ಹಾಕ್ಕೊಳ್ತೀರಿ, ಮಕ್ಕಳನ್ನು ಏನೋ ಇಂಜಿನಿಯರಿಂಗ್ ಅವ್ರು ಹೇಳಿದ ಹಾಗೆ ವೈದ್ಯಕೀಯಕ್ಕೆ ಕಳಿಸ್ತೀರಿ, ಒಳ್ಳೆಯ ಸಂತೋಷ ನನಗೆ. ನಿಮ್ಮ ಹತ್ರ ಸೀರೆ ತಗೊಳ್ಳಿಕ್ಕೆ ದುಡ್ಡಿಲ್ಲ ಅಂತ ನಾನು ಕೊಡ್ತಾ ಇದ್ದೆ. ಎಸ್ ಎಸ್ ಪಾಟೀಲ್ ಅನ್ನುವಂಥ ಒಬ್ಬ ಸಹಕಾರಿ ಸಚಿವರು ಬಹಳ ಹಿಂದೆ ಇದ್ದರು, ಬಹಳ ಹಿಂದೆ ಒಂದು ಇಪ್ಪತ್ತ ಐದು ವರ್ಷದ ಮೊದಲು. ಆವಾಗ ನಾನು ಇದೇ ಇಲ್ಲಿ ಒಂದು ಮೈದಾನದಲ್ಲಿ ದೊಡ್ಡ ಸಭೆಯನ್ನು ಮಂಗಳ ಸ್ಟೇಡಿಯಂನಲ್ಲಿ ನೆನಪಿದೆ, ಮಹಿಳೆಯರ ಒಂದು ಸಮ್ಮೇಳನ ಮಾಡಬೇಕು ಅಂತ ಅವ್ರು ಹೇಳಿದರು. ಮಹಿಳೆಯರ ಸಮಾವೇಶ ಮಾಡಿದಾಗ ನಾವು ವೇದಿಕೆಯಲ್ಲಿ ಆವಾಗ ಈ ಹೆಂಗಸರು ಏನು ಮಾಡ್ತಿದ್ದೆ ಅಂದರೆ ಅವಳ ಸೀರೆಯನ್ನು ಇವಳು ಹೇಳಿ, ಇದೆಲ್ಲಿ ತಗೊಂಡು, ಹುಲ್ಲಾಡಿಕರ್ನಲ್ಲಿ ತಗೊಂಡ್ಯಾ, ಎಲ್ಲಿ ತಗೊಂಡು ಅವಳ ಸೀರೆ, ಸೀರೆಗೆ ಮಾತ್ರ ಬಿಡಲಿಲ್ಲ, ರವಗೆ ಕೈ ಹಾಕಿದ್ದೆ, ಇದು ಮ್ಯಾಚಿಂಗ್ ಆಗುದಿಲ್ಲ ನಿಮ್ಗೆ. ಅಷ್ಟಕ್ಕೆ ಇದ್ದರೆ ಸುಮ್ಮನೆ ಆಗ್ತಿದ್ರು ಪಾಟೀಲ್. ಕುತ್ತಿಗೆ ಕೈ ಹಾಕಿದ್ರೆ ಈ ಕರಿಮಣಿ ಎಷ್ಟು ತೊಲೆ ಅಂತ ಅಲ್ಲಿಗೆ ಬಿಟ್ರ ಕಿವಿ ಕೈ ಹಾಕಿದ್ರು, ಕಿವಿ ಕೈ ಹಾಕಿ ಬೊಂಡಲ್ಲೇ ಎಲ್ಲಿ ಮಾಡಿಸಿದ್ವಿ, ಕೊನೆಗೆ ಮೂಗಿಗೆ ಬಂತು, ಇದೆಲ್ಲಿಂದ ಮಾಡಿಸಿದ್ದೆ. ಅದನ್ನು ಕಂಡು ಅವ್ರು ಹೇಳಿದರು, ಇವ್ರಿಗೆ ಏನಾದರೂ ಒಂದು ದಾರಿ ತಲುಪಿಸ್ಬೇಕಪ್ಪ ಅಂತ ನನಗೆ ಆಸೆ. ಅದಕ್ಕೋಸ್ಕರ ನಾನು ನಿಮಗೆ ಸಮವಸ್ತ್ರ ನೀಡ್ತಾ ಇದ್ದೇನೆ. ಇವತ್ತು ಯಾರು ಯಾರ ಸೀರೆಗೆ ಕೈ ಹಾಕುವುದಿಲ್ಲ, ಯಾರ ಕುತ್ತಿಗೆ ಇನ್ನೊಬ್ರು ಕೈ ಹಾಕುವುದಿಲ್ಲ, ಬೆಂಡೋಲಲ್ಲಿ ಮುಟ್ಟುವುದಿಲ್ಲ, ನತ್ತಿ ಕೈ ಹಾಕುವುದಿಲ್ಲ. ಕಾರಣ ಶಿಸ್ತನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಿ. ನಾವು ಸೇರುವಾಗ, ಒಂದು ಕಡೆ ಸೇರುವಾಗ ಇವತ್ತು ನೋಡಿ ಒಂದೇ ಸಮವಸ್ತ್ರದಲ್ಲಿದ್ದೀರಿ. ಜಾತಿ, ಮತ, ಅಂತರ, ಬಡವ, ಶ್ರೀಮಂತ ಅನ್ನುವಂಥದ್ದನ್ನು ಮರ್ತು ಬಿಡ್ತೇವೆ ನಾವು. ಮನೆಯಲ್ಲಿ ಬಿಟ್ಟು ಬರ್ತೇವೆ. ನಾವಿಲ್ಲಿ ಸೇರಿದಾಗ ನವೋದಯದ ಗುಂಪಿನ ಸದಸ್ಯರು ಯಾವ ಜಾತಿ ಮತ ಭೇದ ಇಲ್ಲ. ಅಲ್ಲಿ ನೋಡಿ ಮುಸ್ಲಿಂ ಮಹಿಳೆಯರು ಕೂತಿದ್ದಾರೆ. ಯಾವ ಬಡವ ಶ್ರೀಮಂತ ಅನ್ನುವಂಥ ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ ಅನ್ನುವಂಥ ಮನೋಭಾವನೆಯಿಂದ ಸೇರ್ತಾ ಇದ್ದೇವೆ ಹೊರತು ನಿಮ್ಮಲ್ಲಿ ದುಡ್ಡಿಲ್ಲ ಅನ್ನಂತ ಅದನ್ನು ಇವತ್ತು ಶಿಸ್ತನ್ನು ನಾವು ನಿಮ್ಮಲ್ಲಿ ಕಾಣ್ತಾ ಇದ್ದೇವೆ. ಇದು ದೇಶಕ್ಕೆ ಮಾದರಿ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ನಿಮ್ಮಲ್ಲಿ ನಿಮ್ಮ ಶಿಸ್ತು ದೇಶಕ್ಕೆ ಮಾದರಿ ಆಗಬೇಕು. ಈ ರೀತಿಯ ಶಿಸ್ತು ಇದ್ದರೆ ನಮ್ಮಲ್ಲಿ ಮಾತ್ರ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇವತ್ತು ನಮ್ಮ ವೇದಿಕೆಯಲ್ಲಿ ಇದ್ದವರೆಲ್ಲ ನಮ್ಮ ಡಿ ಸಿ ಅವರು ಹೇಳಿದ್ರು, ಇಂಥ ಒಂದು ಕಾರ್ಯಕ್ರಮ ಬೇರೆ ಕಡೆ ನೋಡಲಿಲ್ಲ ಅನ್ನುವಂಥದ್ದು. ಕೆಲವರ ಮಕ್ಕಳಿಗೆ ನಾನು ಕೇಳಿದೆ, ಮಕ್ಕಳನ್ನು ಮೊನ್ನೆ ನಾನು ಕೇಳಿದಾಗ ಮೆಡಿಕಲ್ ಕಲಿಸ್ತಾ ಇದ್ದೇನೆ ಅಂತ ಹೇಳಿದರು. ನೋಡಿ ಎಷ್ಟು ದೊಡ್ಡ ವಿಷಯ, ನಿಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿಸೋದು, ಅದರಲ್ಲಿ ಉನ್ನತ ಮೆಡಿಕಲ್ ಕಾಲೇಜ್ ಕಳಿಸೋದು, ಇಂಜಿನಿಯರಿಂಗ್ ಕಳಿಸೋದು, ವಿದ್ಯಾವಂತರನ್ನಾಗಿ ಮಾಡೋದು. ನಮ್ಮ ಹಾಗೆ ಅವರು ಇರಬಾರ್ದು, ಬೆಳೆದು ದೊಡ್ಡ ಹುದ್ದೆಯನ್ನು ಬಳಸಿ ಇನ್ನಷ್ಟು ಜನರಿಗೆ ಸಹಾಯ ಆಗಬೇಕು ಅನ್ನೋಂಥ ಮನೋಭಾವನೆಯಿಂದ ನೀವು ಇವತ್ತು ಬೆಳೀತಾ ಇದ್ದೀರಿ. ಇದು ದೇಶಕ್ಕೆ ಮಾತ್ರ, ಒಂದು ಮಾತ್ರ ಅಲ್ಲ, ಎಲ್ಲ ನಿಮ್ಮ ಕೆಲಸ ದೇಶಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಕೆಲಸ ಆಗ್ತಾ ಇದೆ. ಇವತ್ತು ನನಗೆ ವೇದವ್ಯಾಸರು ಮತ್ತೊಬ್ಬರು ಮೊನ್ನೆ ಎಲ್ಲ ಕೇಳಿದರು, ದಿವಸ ಮಾಧ್ಯಮದಲ್ಲಿ ವೃತ್ತಪತ್ರಿಕೆಯಲ್ಲಿ ಬರ್ತಾರೆ, ಮೈಕ್ರೋ ಫೈನಾನ್ಸ್ನಿಂದಾಗಿ ಅವರ ಕಿರುಕುಳದಿಂದಾಗಿ ಮರಣ ಹೊಂದಿದ್ರು ಹೇಳಿ, ಆತ್ಮಹತ್ಯೆ ಮಾಡಿದ್ರು ಹೇಳಿ. ನಾನು ಹೇಳೋದಾದರೆ ಅದು ಮೈಕ್ರೋ ಫೈನಾನ್ಸ್ನಿಂದಾಗಿ ಅಲ್ಲ, ಚಕ್ರ ಬಡ್ಡಿ ಕೊಡುವ ಸಾಲದಿಂದಾಗಿ ಆಗಿದ್ದಾರೆ. ಮೈಕ್ರೋ ಫೈನಾನ್ಸ್ ಅಂತ ಹೇಳಿದರೆ ನಾವು ಒಂದು ಗುಂಪಿಗೆ ಸಾಲ ಕೊಡ್ತೇವೆ ಹೊರತು ಒಬ್ಬ ವ್ಯಕ್ತಿಗೆ ಕೊಡುವ ಸಾಲಕ್ಕೆ ಮೈಕ್ರೋ ಫೈನಾನ್ಸ್ ಅನ್ನೋದಿಲ್ಲ. ಅದು ಬಡ್ಡಿಗೆ ವ್ಯವಹಾರ ಮಾಡುವಂಥ ವ್ಯವಹಾರ. ನಾವೆಲ್ಲಿಯಾದರೂ ಒಂದು ಒಬ್ಬ ವ್ಯಕ್ತಿಗೆ ನಿಮ್ಮಲ್ಲಿ ಸಾಲ ಕೊಟ್ಟಿದ್ದೇವಾ? ಇಲ್ಲ.
ಇದು ಆ ಚಕ್ರ ಬಡ್ಡಿ ದಂಧೆ ಮಾಡುವವರು ಅವರು ಕೊಡುವ ಸಾಲ ಅಸಲಿಗಿಂತ ಹೆಚ್ಚು ಬಡ್ಡಿ ವಸೂಲು ಮಾಡಿದರು ಮತ್ತು ಬಡ್ಡಿ ಬಾಕಿ ಇರ್ತದೆ, ಅಸಲಾಗಿ ಇರ್ತದೆ. ನಮ್ಮಲ್ಲಿ ಆಗಿಲ್ಲ. ವಸೂಲಾತಿಯ ಬಗ್ಗೆ ನಾನು ಶಬ್ದವೇ ಹೇಳೋದಿಲ್ಲ. ನಮ್ಮಲ್ಲಿ ಕೊಟ್ಟಂಥ ಸಾಲ ಅದು ಮಹಿಳೆಯರಿಗಿರ್ಬೋದು, ಇನ್ನೊಬ್ಬರಿಗೆ ಇರ್ಬೋದು, ತೊಂಬತ್ತೊಂಬತ್ತು ಶೇಕಡ ಮರುಪಾವತಿ ಆಗಿದೆ. ವಸೂಲಾತಿ ಅನ್ನುವಂಥ ಶಬ್ದನೇ ಮಾನ್ಯ ನಾನು ಉಪಯೋಗ ಮಾಡ್ತಾ ಇಲ್ಲ. ನೀವು ಅದನ್ನು ಬಳಸ್ಕೊಂಡಿದ್ದೀರಿ. ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಸಣ್ಣ ಉದ್ದಿಮೆ ಇರ್ಬೋದು, ಇಂಥ ಸತ್ಕಾರ್ಯಗಳಿಗೆ ಬಳಸ್ಕೊಂಡಿರೋದ್ರಿಂದ ನೀವು ಇವತ್ತು ಬೆಳೆದಿದ್ದರಿಂದ ನೀವಾಗಿ ಹಣವನ್ನು ಮರುಪಾವತಿ ಮಾಡುವಂಥ ಒಂದು ವ್ಯವಸ್ಥೆ ಇದ್ದರೆ ಅದು ನಮ್ಮ ಮಹಿಳೆಯರಲ್ಲಿ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಹಾಗಾಗಿ ಎಲ್ಲ ಕಡೆಯಿಂದ ನಮಗೆ ಬೇಡಿಕೆ ಬರ್ತಾ ಇದೆ. ಆದರೆ ನಮ್ಮಲ್ಲಿ ಸಂಪನ್ಮೂಲ ಕೊರತೆ ಇದೆ. ನೋಡಿ, ನಾವು ನಿಮಗೆ ಆರನೇ ಸಲ ಈ ಸಲ ಸಮವಸ್ತ್ರ ನೀಡ್ತಾ ಇದ್ದೇವೆ. ಆದರೆ ಇವತ್ತಿನವರೆಗೆ ಒಂದೇ ಒಂದು ರೂಪಾಯಿ ಯಾರಿಂದಲೂ ಡೊನೇಷನ್ ನಾವು ತಗೊಳ್ಳಿಲ್ಲ, ನಿಮಗೆ ಚಕ್ರಬಡ್ಡಿ ವಿಧಿಸಲಿಲ್ಲ. ಕಷ್ಟ ಬಂದರೆ ಇನ್ನಷ್ಟು ಸಹಾಯ ಮಾಡಿದ್ದೇವೆ. ವಿದ್ಯಾಭ್ಯಾಸಕ್ಕಾಗಿ ನಾವು ಸಹಾಯ ಮಾಡ್ತಾ ಇದ್ದೇವೆ. ನಿಮ್ಮ ಮಕ್ಕಳು ಬೆಳಿಬೇಕು ಅನ್ನುವಂಥದ್ದನ್ನು ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಾನು ಹೇಳೋದಿಷ್ಟೇ, ನಾನು ಕೂಡ ಇಷ್ಟು ಬೆಳಿಬೇಕಾಗಿದ್ದರೆ, ನನಗೆ ಇಷ್ಟು ಪುರಸ್ಕಾರಗಳು ಸಿಗಬೇಕಾಗಿದ್ದರೆ ಒಂದು ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಇರುವಂಥ ನಮ್ಮ ಪ್ರಾಥಮಿಕ ಪತ್ತಿನ ಸಂಘಗಳಿಂದ, ಸಹಕಾರಿ ಕ್ಷೇತ್ರದಿಂದ, ಇನ್ನೊಂದು ನಿಮ್ಮಂಥ ಮಹಿಳೆಯರಿಂದ ನನಗೆ ಇಷ್ಟು ಪುರಸ್ಕಾರಗಳು ಸಿಕ್ಕಲಿಕ್ಕೆ ಸಾಧ್ಯತೆ ಆಗಿದೆ. ನನಗೆ ಸಿಕ್ಕುವಂಥ ಯಾವುದೇ ಪುರಸ್ಕಾರ ಇದ್ದರೂ ಅದು ನಿಮಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ನನ್ನ ಗೌರವ ಹೆಚ್ಚಾದರೆ ನಿಮ್ಮ ಗೌರವ ಜಾಸ್ತಿ ಆಗ್ತದೆ, ನಿಮ್ಮ ಗೌರವ ಬೆಳೆದಷ್ಟು ನಾನು ಬೆಳೀತೇನೆ ಅನ್ನುವಂಥ ಅದನ್ನು ಹೇಳ್ಕೊಂಡು ನಾಡ್ದು ನಡೆಯುವಂಥ ಕಾರ್ಯಕ್ರಮದಲ್ಲಿ ನಾನು ಹೇಳಿದ್ದೇನೆ. ನಿನ್ನೆ ಮೊನ್ನೆ ಕೂಡ ನಮ್ಮ ದೇವಿ ಪ್ರಸಾದ್ರವರು ಹೇಳಿದರು, ಸುಮಾರು ಮೂರು ಸಾವಿರ ಬಸ್ಸು ಮಂಗಳೂರಿಗೆ ಬರ್ತಾ ಇದೆ. ಮೂರು ಸಾವಿರ ಲೆಕ್ಕ ಹಾಕಿ ಮೂರು ಸಾವಿರ ಬಸ್ಸುಗಳು ಆ ಶಿವಮೊಗ್ಗದ ಸೊರಬದಿಂದ ಹಿಡಿದು ಇಲ್ಲಿಯ ದಾವಣಗೆರೆಯಿಂದ ಬರ್ತಾ ಇದೆ. ಬರುವಾಗ ಅವರಿಗೆ ಹೇಳಿದ್ದೇನೆ, ಪ್ರತಿಯೊಂದು ಬಸ್ಸಿನಲ್ಲಿಯೂ ಎರಡೆರಡು ವಾಲಂಟಿಯರ್ಸ್ ಇರಬೇಕು. ಅವರಿಗೆ ವಿಶೇಷವಾದಂಥ ಒಂದು ಟೀ ಶರ್ಟ್ ಅನ್ನು ಕೊಡ್ತೇವೆ ಗುರುತಿಸಲಿಕ್ಕೆ. ಬ್ಯಾನರ್ ಹಾಕಬೇಕು, ಬಸ್ಸಿಗೆ ಸಹಕಾರಿ ಫ್ಲ್ಯಾಗ್ ಹಾಕ್ಕೊಂಡು ಬರಬೇಕು. ಬೆಳಗ್ಗೆ ತಿಂಡಿಯ ವ್ಯವಸ್ಥೆ ಮಾಡ್ತೇವೆ. ಕೂತಲ್ಲಿ ಮಜ್ಜಿಗೆ, ಸ್ವೀಟ್, ಬಿಸ್ಕೆಟ್ ಪ್ಯಾಕೆಟ್, ಊಟದ ವ್ಯವಸ್ಥೆಯನ್ನು ಕೊಡ್ತೇವೆ. ನೀವೆಲ್ಲರೂ ಬಂದು ಆ ಕಾರ್ಯಕ್ರಮವನ್ನು.